ಯಪ್ಪ, ತನ್ನ ಕೈ ಮುತ್ತು ಕೊಡ್ಕೊಂತ. ಆ್ಯಕ್ಚುಲಿ ಚೆನ್ನಾಗಿದೆ
ಏನು ಮಾಡಿದ್ದೆ?
ಕೈಮಾ.
ಮಟನ್ ಕೈಮಾ ಸಕ್ಕತ್ತಾಗಿದೆ.
ನನಗೆ
ನೀನು ಮಟನ್ ಐತೆ ತಿನ್ಕೊ.
ನಂಗೆ ಕೈಮಾ ಬೇಡಪ್ಪ.
ತಿನ್ಬೇಡ ಅಂತಾವಲ್ಲ.
ಆಯಿತು.
ಅದಕ್ಕೆ ಕ್ಯಾನ್ಸರ್.
ಏನಿಲ್ಲದೆ ಕ್ಯಾಲ್ಶಿಯಮ್ ಇಲ್ಲದೆ ಗೋಳಾಡ್ತಾ ಇದ್ದೀನ. ನನ್ನ ಮುಖದಲ್ಲಿ ಜಾಸ್ತಿ ಆಗಿ ಹೋಗ್ಬಿಟ್ಟೈತಿ ನೋಡು. ವೀಡಿಯೋದಲ್ಲಿ ಕಾಣ್ತಾ ಇರಲಿಲ್ಲ, ವೀಡಿಯೋದಲ್ಲೂ ಕಾಣಂಗೆ ಆಗ್ಬಿಟ್ಟೈತಿ.
ಎಲ್ಲರಿಗೂ ತಪ್ಪು ಸಂದೇಶ ಹೋಗಿಸ್ತಾ ಇದ್ದೀರಲ್ಲ, ನಾನು ಇನ್ನೂ ಮಲಗಿದ್ದೀನಿ ಅಂತ. ನಾನು ಬೆಳಗ್ಗೆ ಟ್ಯೂಷನ್ಗೆ ಹೋಗಿ ಬಂದಿದ್ದೀನಿ. ಯಾವಾಗ ಹಿಡಿಬೇಕಂತನೂ ಗೊತ್ತಿಲ್ಲ. ಹಾಂ, ಏನು ಯಾಕೆ ವೈ?
ಬಾಯ್ಲಿ ಬಾಯ್ಲಿ ಹೇಳ್ತೀನಿ, ಬಾಯ್ ಬಾಯ್ಲಿ. ಬಿಸಿನೀರು ಕಾಯಿಸ್ಕೊಳ್ಳೋದ್ರೆ ಹೆಂಗ್ ಕಾಯಿಸ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ಬನ್ನಿ ಬಾಯ್.
ಹೆಂಗೆ? ನಂಗೆ ಬಿಸಿನೀರು ಬೇಕೇ ಬೇಕು, ಹೆಂಗೆ ಹೇಳು?
ನಿನಗೆ ಕಾಯಿಸಿಕ್ಕಿಲ್ಲ, ನಾ ಸ್ನಾನ ಮಾಡಬೇಕು ಬಾ. ಗೀಸರು ಆನ್ ಮಾಡಿಬಿಡು ಆಯಿತಾ?
ಹ್ಞೂ ಹ್ಞೂ
ಎಷ್ಟು ಒಂದು three minute five minute on ಮಾಡಿಬಿಡು ಅಂದ್ಕೊಂಡೆ.
ನಲ್ಲಿ ಆಫ್ ಮಾಡಿಬಿಡು.
ಆನ್ ಮಾಡಿಬಿಡು ಚಿನ್ನಿ.
ಹಾಂ
ಆಮೇಲೆ ಮೇಲೆ ನೀರು ಲೈಟಾಗಿ ಬಿಡು, ಜೋರ ಬಿಡಬೇಡ, ಸ್ವಲ್ಪ ಬಿಡು, ಸ್ವಲ್ಪ ಬಿಡು, ನೀರು ಕಾಯುತ್ತೆ, ಸ್ನಾನ ಮಾಡು.
ಹಾಂ ಹ್ಞೂ ಹ್ಞೂ
ಇಲ್ಲಿ ನೀರು ಪಳಪಳ ಅಂತ ಹೋದ್ರೂ ಪರವಾಗಿಲ್ಲ.
ಅಲ್ಲಿ ಸ್ವಲ್ಪ ಹೋಗ್ತಾ ಇರುತ್ತೆ.
ಅದನ್ನು ವಾಶ್ರೂಮ್ ಬಕೆಟಿಗೆ ಹಾಕ್ಬೇಕು.
ಹ್ಞೂ ಅಷ್ಟೇ. ಅಷ್ಟಲ್ಲ, ನಿನಗೆ ಟೆಕ್ನಿಕ್ ಗೊತ್ತಿದ್ರೆ ನೀನು ಯಾಕೆ ಹಿಂಗಿರ್ತಾ ಇದ್ದೆ? ಬಿದ್ದಿರು ಬಿದ್ದಿರು.
ಚಳಿಗೆ ಎದ್ದೇಳಕ್ಕಾಗ್ತಾಯಿಲ್ಲ ನನಗೇನೆ.
ಹಾ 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 ನಾನು ಎದ್ದಿಲ್ವಾ?
ನೀನು ಬಿಸಿ ರಕ್ತ
ಹೊಡಿ ಬೇಡ ಮಮ್ಮಿ, ನಾನು ಬೆಳಗ್ಗೆನೆ ಏಳು ಗಂಟೆಗೆ ಎದ್ದಿದ್ದೀನಿ.
ಹೋಗು ಹೊಡಿಯೋ ನಿಮ್ಮ ಅಪ್ಪ. ಮನೆ ಮುದ್ದೆ ಮಾಡ್ತಾ ಇದೀಯಾ?
ನನ್ನ ಮುಖನೇ ಕಾಣ್ತಿಲ್ಲ, ಬ್ಲರ್ ಕಾಣ್ತಿದೆ.
ನನ್ನ ಮುಖ ನೋಡ್ಕೊಂಡು ನನಗೆ ನೋವು ಆಗ್ತಾಯಿದೆ.
ನೀವು ಆ ಕ್ರೀಮ್ ಹಚ್ಕೊಂಡು ಇನ್ನೂ ಹಾಳು ಮಾಡ್ಕೊಂಡಿದ್ದೀರ ನನ್ನ ಪ್ರಕಾರ. ಆ
ಜನ
ಹಾಂ, ನಾನು ಹೋಗಲ್ಲ ಇವತ್ತು,
ಬ್ರಷ್ ಮಾಡಂಗಿದ್ರೆ ಬಾರೆ, ಊಟ ಮಾಡಲ್ವೇನೆ?
ನಾನು ಮಾಡಲ್ಲ ಇವತ್ತು.
ತಿನ್ಬೇಡ ಹೋಗ್ ಹಂಗಾರ ಹೋಗ್. ಏ ಬಾತನ, ನಾವು ತಿನ್ಬಿಟ್ಟು ನಮ್ಮ ಕೆಲಸ ನೋಡೋಣ. ಉಳ್ತಾರ ನಾವು ಬೆಚ್ಚಿ ಉಳ್ಸ್ಕೊಂಡು ಮಲ್ಗಕ್ಕಾಗಲ್ಲ.
ಮಾತಾಡಿ, ಏನೇನು ಮಾತಾಡ್ತೀನಿ?
ಹ್ಞೂ
ಬೆಳಗ್ಗೆನೆ ನಿನಗೆ ಯಾರು ಕೈ ಮಸಾಜ್ ಮಾಡೋಕೆ ಹೇಳಿದ್ದು?
ಅಯ್ಯೋ, ನಮ್ಮ ಹೊಟ್ಟೆ ಪಾಡಿಗೆ ನಾವು ಮಾಡ್ಕೊತೀವ ಬಾ. ನಾನು ನನ್ನ ಹೆಂಡ್ತಿಗೋಸ್ಕರ ಮಾಡಲ್ಲ, ನಾನು ನನ್ನ ಮಗು ತಿನ್ಕೊಂಡು ಆರಾಮಾಗಿರ್ಬೇಕು.
ಎಲ್ಲ ಡವ್ ಗೊತ್ತು ನಂಗೆ, ಹೋಗಿ.
ಹ್ಞೂ
ಅದ್ಯಾವ ಚಿನ್ನಿ? ಆಯಿ ಆಯಿ ಆ.
ನೀನು ಅಲ್ಲಿಗೆ ಇಲ್ಲಿ ಹೊಡೆದ್ರೆ ಕಿತ್ತಿ ಬಿದ್ದೋಗ್ಬಿಡ್ಬೇಕು. ತೆಗಿ ಜಲ.
ಹೆಣ್ಮಕ್ಳು ಇಷ್ಟೋ ತನಕ ಮಲ್ಕೊಂಡ್ರೆ ಹೆಂಗೆ ಹೇಳು? ಹಾಂ, ಏನು?
ಮನೆಗೆ ತುಂಬ ಒಳ್ಳೆಯದು. ಸೋಮಾರಿ ಒಂದು ವಿಡಿಯೋ ನೋಡಿದೆ, ಸೋಮಾರಿ ಹೆಂಡ್ತಿ ಯಾವ ಮನೇಲಿ ಇರ್ತಾಳೋ ಆ ಮನೆಗೆ ತುಂಬ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ಒಟ್ಟು
ನೋಡಿ, ಅವು ತೋರಿಸ್ಲಿಲ್ವ ಚಿನ್ನಿ? ಒಬ್
ಒಟ್ಟಿನಲ್ಲಿ ನೀನು ಹೇಳೋ ಲೆಕ್ಕಾಚಾರ ಈ ಥರ ಎಲ್ಲ ಮಾಡಿ ಗಂಡವ್ರಿಗೆ ಗಂಡಂದ್ರಿಗೆ ತೊಂದರೆ ಕೊಟ್ಕೊಂಡು ಮನೇಲಿ ಏನು ಕೆಲಸ ಮಾಡ್ದಂಗೆ.
ಗಂಡಂದಿರು.
ಹ್ಞೂ, ಎಲ್ಲ ಎಲ್ಲರಿಗೂ ಹೇಳ್ತಾರದು, ನಿನ್ನ ಥರ ಹೆಣ್ಮಗಳು ಈ ಥರ ಎಲ್ಲ ನಿಮ್ಗೆ ಕೊಟ್ಬಿಟ್ರೆ ಜನಗಳಿಗೆ ಸಂದೇಶ, ಆಮೇಲೆ ಬೆಳಗ್ಗೆ ಟೈಮ್ ಐದು ಗಂಟೆಗೆ ಎದ್ದು ಕೆಲಸ ಮಾಡೋ ಹೆಂಗಸರೆಲ್ಲ ಸುಮ್ಮನಾಗೋಯ್ತಾರೆ.
ಹ್ಞೂ ಇರ್ಲಿ ಬಿಡು ಆರಾಮಾಗಿ.
ಹಾಂ,
ಅವ್ರದ್ದು ಅವ್ರ್ಯಾಕೆ ಮೈ ಹಾಳ್ಕ ಹಾಳು ಮಾಡ್ಕೋಬೇಕು? ಗಂಡದಿರು ಮಾತ್ರ ಒಂಬತ್ತು ಗಂಟೆ ಎಂಟು ಗಂಟೆ ತನಕ ಆರಾಮಾಗಿ ಮಲ್ಕೋಬೇಕು.
ಹ್ಞೂ,
ಹೆಣ್ಮಕ್ಳು ಐದು ಗಂಟೆಗೆ ಎದ್ದು ಅವರು ಎರಡೆರಡು ಮೂರು ಮೂರು ಮಕ್ಕಳಾಗಿರ್ತವೆ, ಬಾಡಿ ಎಲ್ಲ ವೀಕ್ ಆಗಿರುತ್ತೆ.
ಏನು ಇರು. ಹ್ಞೂ ಹ್ಞೂ,
ಅವರು ಐದು ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಮತ್ತೆ ಎಲ್ಲ ಅಡುಗೆ ತಿಂಡಿ ಮಾಡಿ ಪಾಪ ಅವರು ಗಾರ್ಮೆಂಟ್ಸಿಗೋ ಇನ್ನೆಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟು ಅಲ್ಲೆಲ್ಲ ದುಡ್ದು ಅಲ್ಲೆಲ್ಲ ಏನು ಕೂರ್ಸ್ ಕಳಿಸ್ತಾರ.
ಹೆಂಗ್ಸರು
ಗಂಡಸಿಗೆ ಕೆಲಸ ಮಾಡಿಸಿದಂಗೆ ಹೆಂಗ್ಸಿಗೆ ಕೆಲಸ ಮಾಡಿಸ್ತಾರೆ.
ಏನಕ್ಕೆ ಕೆಲ್ಸಕ್ಕೆ ಹೋಗ್ತೀರಾ?
ಏನು ಗಂಡ ನೆಟ್ಟು ತಂದು ಕೊಡ್ಲಿಲ್ಲ ಅಂದ್ರೆ ಯಾರು ತಂದಾಕಲ್ಲ, ಎಲ್ಲರೂ ತಂದಾಕಲ್ಲ.
ಮನೇಲಿರೋದನ್ನ ಊಟ ಮಾಡ್ಕೊಂಡು ಇರಬೇಕು. ಏನಕ್ಕೆ ಏನಕ್ಕೆ ತಂದಾಕಲ್ಲ? ಎಲ್ಲ ಗಂಡಂದ್ರು ತಂದಾಕ್ತಾರೆ, ಯಾರು ಕಣ್ಣ ತಂದಾಕ್ದೆ ಏನಿರಲ್ಲ. ಒಟ್ಟಲ್ಲಿ ಮೂರೊತ್ತು ಊಟಕ್ಕಂತೂ ಮೋಸ ಇಲ್ಲ.
ದುಡಿಲಿ ದುಡಿ ಈ ತರ ದುಡಿಲಿ ದುಡಿಲಿ ಅಂತ ಎಕ್ಸ್ಪೆಕ್ಟ್ ಮಾಡೋರೆ ಜಾಸ್ತಿ ಇರ್ತಾರೆ.
ಯಾರೋ ನೀನು ದುಡಿತಾ ಇದೀಯಾ ಮಗ?
ದುಡಿಲಿ ದುಡಿಲಿ ಅಂತ ಎಕ್ಸ್ಪೆಕ್ಟ್ ಮಾಡಿ ಮನೇಲಿ ಕೂತಿದ್ದಾಳಲ್ಲ ಸುಮ್ಮನೆ ಖಾಲಿ ಹೋಗಿ ದುಡಿಲಿ ಅಂತ
ಹೌದಾ? ಹೋಗು. ಮೈ ಹಾಳು ಮಾಡ್ಕೊಳಕ್ಕಿಂತ ಕೆಲಸ ಮಾಡಿದ್ರೆ ತಾನೇ ಮೈ ಹೆಚ್ಚು.
ಯಾರು ಹೇಳಿದ್ದು? ಮನೇಲಿದ್ರೆ ಮೈ ಚೆನ್ನಾಗಿರೋದು, ಆ ಕೆಲ್ಸಕ್ಕೆ ಹೋದ್ರಲ್ಲ
ಯಾರು ಹೇಳಿದ್ದು? ಕೆಲಸ ಮಾಡದೆ ಮನೇಲಿ ಕೂತ್ಕೊಂಡು ಇದ್ರೆ ಮೈ ಹಾಳಾಗಲ್ವಾ?
ಏನೂ ಆಗಲ್ಲ, ನಮ್ಮ ಮೈ ಚೆನ್ನಾಗಿರುತ್ತಿನ್ನು.
ನಿನ್ನ ಮೂಳೆಯಲ್ಲಿ ಕ್ಯಾಲ್ಸಿಯಂ ಐತಾ ಹೋಗ್ಲಿ ನೋಡಿ, ಹಿಂಗಂದ್ರೆ ಗೊತ್ತಾಗುತ್ತೆ.
ಇಲ್ಲ ಅಪ್ಪ
ಅವ್ನು ಗೊತ್ತಾಯ್ತಾ ಕ್ಯಾಲ್ಸಿಯಂ ಇಲ್ಲ ನಿನಗೆ ಅಂತ.
ಹ್ಮ್
ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು ಲವ್ ಮಾಡಿ ಮದುವೆ ಆಗಬಾರ್ದು, ಮನೇಲಿ ನೋಡೋದನ್ನ ಕಟ್ಕೊಂಡಿರ್ಬೇಕು. ಆವಾಗ ಏನು ಮಾಡ್ತಾರೆ,
ಅವಾಗ ನಿಮ್ಮ ಜೀವನ ಪೂರ್ತಿ ಹಾಳಾಗುತ್ತೆ.
ಜಾಸ್ತಿ ಮಾತಾಡಿದ್ರೆ ದೊಡ್ಡವ್ರ ಕೂತಿ ಮಾತಾಡ್ತಾರೆ.
ಅಯ್ಯೋ
ಏನು ಏ ಹೋತಮ್ಮ, ಕಿಚ್ಚಾಡ್ಬಾರ್ದು ಕಿಚ್ಚಾಡ್ಬಾರ್ದು.
ಯಾರು ಬಂದ್ ಮಾತಾಡೋರು ನೀ ಮೂಗ್ ತೋರ್ಸಕ್ ಬಂದ್ಬಿಟ್ಟು ಮಕ್ಕ ಕುಗ್ಗಿಸ್ಕೊಂಡು ಹೋಗ್ತಾರಲ್ಲ.
ಅದೇ.
ಅರೇಂಜ್ ಮ್ಯಾರೇಜ್ ಆಗಬೇಕು, ಜಾಸ್ತಿ ಮಾತಾಡಿದ್ರೆ ಒದ್ದೋಡಿಸ್ಬೇಕು, ಆರಾಮಾಗಿರ್ಬೇಕು.
ಸಂಸಾರದ ವಿಷಯಕ್ಕೆ ಮೂಗ್ ತೋರ್ಸಕ್ ಹೋಗ್ ಹೋಗಿ ಮಕ್ಕ ಕುಗ್ಗಿಸ್. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಇದೇನು ಸಾರು ಗೊತ್ತಾ? ಕೈಮಾ ಸಾರು. ಕೈಮಾ ಕೈಮಾ ಉಂಡೆ ಎಲ್ಲ ಯಾಕೆ ಮನೆ ಹಿಂಗಾಗವೆ?
ಅದು ಗಟ್ಟಿ ಮಾಡ ಏ ಮಾಡಕ್ಕಾಗಲ್ಲ, ಅದಕ್ಕೇನೋ ಹಾಕ್ತಾರೆ ಗಟ್ಟಿ ಮಾಡಿ.
ಏ ನಿಂತ
ಅವರು ಹೆಂಗ್ ಮಾಡ್ತಾರೆ ಗೊತ್ತಾಯ್ತೀನಿ, ಮಟನ್ ತಂದ್ಬಿಟ್ಟು ಕೈಮಾನ ತೊಳಿಯಲ್ಲ. ನಾ ತೊಳಿತೀನಲ್ವಾ, ನೀರ್
ಮನೆ ಕೈಮಾ ಉಂಡೆ ಹೋಗ್ಬಿಟ್ಟು ಹಿಂಗಾಗೈತದೆ ಉಂಡೆಗಳೆಲ್ಲ.
ಹಾ ಬಾ ಬಾ ಇರ್ಲಿ ಬಾ, ಹೆಂಗೋ ಇರ್ಲಿ ಬಾ.
ಇದು ಕೈಮಾ ಸಾರು, ಇದು ಮಟನ್ ಸಾರು. ಇದು ನನಗೋಸ್ಕರ ಮಾಡಿರೋ ಮಟನ್ ಸಾರು.
ಏಯ್ ಒಂದ್ರಲ್ಲೇ
ಏ ಎಲ್ಲೇ ಮಟನ್ ಸಾರು?
ಮತ್ತೆ ಕೈಮಾ ಮಟನ್ ಎರಡು ಒಂದರಲ್ಲೇ ಐತೆ ಕಡೆ, ಅಲ್ಲಿ ಪಕ್ಕದ ಹೋಗೋಳೆ ಬೆಳೆ ಸಣ್ಣ.
ಹಾಂ ಮನೆ ಮಟನ್ ಸಾರು ಮಾಡಿದ್ದೀನಿ ಅಂತ ಹೇಳ್ದಲ್ಲೇ.
ಹಾ ಅದೇ ಇವಾಗ ಕೈಮಾ ತಂದ್ರೆ ಮಟನ್ ಮಟನ್
ಏನೇನೇನು ಲೇ, ನಂಗೆ ಕೈಮಾ ಸಾರು ಬೇಡ ಅಂತ ಹೇಳ್ದೆ ತಾನೆ, ಎಲ್ಲ ಒಟ್ಟಿಗೆ ಮಾಡಿಕ್ಕಿದ್ಯಾ. ಅದ್ರಲ್ಲಿ ನಿನ್ನ ಕೈಮಾ ಬೇರೆಲ್ಲ ಕಲ್ಸ್ಕೊಂಡು ಹೋಗವೆ, ನಾನೇನು ಮಾಡಲಿ?
ಕಲಿಸ್ಬೇಡ ಕಣೆ ನಾನು. ಅದಕ್ಕೆ ಚಪಾತಿ ಇದೆಯಲ್ಲ, ಸಖತ್ತಾಗಿದ್ದೀರಲ್ಲ.
ಮಾಡಬೇಕಿತ್ತು ಚಪಾತಿ,
ಆಹಾ, ನೀನಿದ್ಯಾ ನೋಡು.
ಮಾಡ್ಬೇಕು ತಾನೆ ಚಪಾತಿ.
ಚಪಾತಿ ನಂಗೆ ಚಪಾತಿ ಮಾಡಕ್ ಬರಲ್ಲ.
ಓ ಡೌರಾಜ
ಅದನ್ನು ಹ್ಞೂ ಕಲ್ತ್ಕೊಂಡ್ಬಿಡ್ತೀನಿ.
ಚಪಾತಿ ಅದನ್ನು ಕಲ್ತ್ಕೊಬಿಡಿ.
ಅಮ್ಮನ್ನ ಆರಾಮಾಗಿ ರಾಣಿ ಥರ ಇರವ.
ಇಡ್ಬೇಕು, ಯಾಕೆ ಅವರು ಹೆಂಗಸ್ರ ಮಾಡ್ಬೇಕು?
ಓ ಹಿಂಗ್ ಹೇಳಿ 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 ಇಪ್ಪತ್ತು ವರ್ಷದಿಂದ ನನ್ನ ಕೆಲಸ ಮಾಡಿಸ್ತಾಳವಳು ಗೊತ್ತಾ?
ಜಸ್ಟ್
ತನೋ, ನಿಜ ಹೇಳ್ತಾನೋ, ಯಾವಾಗಿಂದ ಕೆಲಸ ಮಾಡ್ತೈತೆ ಚಿನ್ನೋ ಅಪ್ಪ?
ಅಯ್ಯೋ ಏನ್ ಮೂರು ವರ್ಷ ಹಿಂದೆ
ಹುಟ್ಟಾಗಿಂದ ನನ್ನ ಜೀವ ತಿಂತಾಳು ಅಲ್ಲಿ.
ಏನ್ ನಾನ್ ವೆಜ್ ಒಂದ್ ಮಾಡ್ತಾ ಇದ್ರೆ, ನಾನ್ ವೆಜ್ ಮಾತ್ರ ಒಂದ್ ಮಾಡ್ತಾ ಇದ್ರೆ ಅಷ್ಟೇ, ಇನ್ನೇನ್ ಮಾಡ್ತೀರಾ?
ಅದಕ್ಕಿಂತ ಮುಂಚೆ ಎಲ್ಲ ಕರೆಕ್ಟಾಗಿ ನೀವು ಇನ್ಮೇಲೆ ಅಷ್ಟೇ ಮಾಡೋದು, ಅದು ಮಾಡಲ್ಲ ಇನ್ಮೇಲೆ. ನನಗೂ ಸಾಕಾಗೋಯ್ತು ನಿಮ್ಮ ಮನೆ ಕೆಲಸ ಮಾಡಿ ಮಾಡಿ. ಯಾವುದು ಇದು ಪಲ್ಲವಿ
ನೆಕ್ಸ್ಟ್ ಸಂಡೇ ಇಂದ ಡೆಸರ್ಟ್ ಎಕ್ಸ್ಟ್ರಾ ಒಂದ್ ಮಾಡ್ಬೇಕಾಗುತ್ತೆ ಈಗ ಇಷ್ಟೆಲ್ಲ ಮಾತಾಡಿದಕ್ಕೆ.
ಮುದ್ದೆ ಮಾಡ್ಬೇಕು ತಾನೆ,
ಮನೆ ಟೈಮ್ ಆಯ್ತು ಬಾ ಮನೆ, ನಂಗೆ ಟೈಮ್ ಇಲ್ಲ. ನಿನ್ ಮುದ್ದೆ ಬೇರೆ ಮಾಡ್ಕೊಡ್ತಾರೆ ನೋಡಿ, ಏನೇನು ಕೇಳ್ತಾ ನೋಡು.
ಇಷ್ಟು ಮಾಡಿದೆ.
ಇಡ್ಲಿ ಮಾಡ್ಬೇಕು ತಾನೆ.
ಹ್ಞೂ
ಸುಮ್ಮನೆ ರಾಮ, ನಂಗೆ ಇಡ್ಲಿ ಆಸೆ ಪಡಿಸ್ಬೇಡಿ.
ಹೋಗ್ ಮನೆ ಬೇಗ ಹಾಕಬಾ, ಟೈಮ್ ಆಯ್ತು. ನೀನೇನು ಆರಾಮಾಗಿ ಉಂಡ್ಬಿಟ್ಟು ಹೋಗಿ ರೂಮಿಗೆ ಸೆಟ್ಲ್ ಆಯ್ತೀಯ. ನಾವು ಬಿಸಿಲು ಮಳೆ ಗಾಳಿ ಚಳಿ ಅಂತ ಹೋಗ್ಬೇಕು.
ನೀವ್ಯಾಕೆ ಆಟೋ ಓಡಿಸ್ತೀರ?
ಹ್ಞೂ ಹೌದಾ?
ಬೇರೆದ್ನೇನಾದ್ರು ಮಾಡಿ ಕಂಪ್ಲೇಂಟ್ ಮಾಡೋದು
ಏನು ಮಾಡ್ಬೇಕು ಹೇಳು, ಏನು ಮಾಡ್ಬೇಕು ಹೇಳು?
ನಂಗೆ ಗೊತ್ತು.
ಮತ್ತೆ ಮನೆ ಊಟ ಹಾಕವರ ಹೊಟ್ಟೆ ಟೈಮ್ ಆಯ್ತು. ಹನ್ನೊಂದು ಮನೆ ಹನ್ನೊಂದು ಗಂಟೆ ಆಯ್ತು, ಹೋಗ್ ಮನೆ ಬೇಗ.
ಆಗ್ಬಿಡ್ತು ನಿಂಗೆ ಹನ್ನೊಂದು ಗಂಟೆ. ಅದು ಹೆಂಗೆ ಸುಳ್ಳು ಹೇಳಿ ಬಾಯಲ್ಲಿ ಸುಳ್ಳು ಹೇಳ್ತೀಯಾ?
ಯಾಕೆ ಜನಗಳಿಗೆ ಗೊತ್ತಾಗ್ಬಿಡುತ್ತೆ ಅಂತನಾ?
ಅಲ್ಲಿ ನೋಡು, ಹತ್ತು ಮುಕ್ಕಾಲು, ಇನ್ನು ಹನ್ನೊಂದು ಗಂಟೆ ಅಂತ ಹೆಂಗೆ ಹೇಳ್ದೆ?
ಹಾಂ ಹಾಂ ನೀನ್ ದಿನ ಏನು ಆರು ಗಂಟೆಗೆ ಎದ್ದೊಳ್ತೀಯ ಮನೆ? ಹೋಗ್ ಮನೆ ಸುಮ್ಮನೆ. ಯಾಕೆ ಆರು ಏಳು ಗಂಟೆಗೆ ನೀನು ಎದ್ದೊಳೋದೆಲ್ಲ ನಡಿ ಸುಮ್ಮನೆ.
ಆರೂವರೆ ಏಳು ಗಂಟೆ.
ಒಂಬತ್ತು ಗಂಟೆ ಹತ್ತು ಗಂಟೆಗೆ ಎದ್ದೊಳೋದು.
ಹ್ಞೂ, ಸ್ಕೂಲಿಗೆ ನೀನು ರೆಡಿ ಮಾಡ್ತೀಯಾ ಬೆಳಗ್ಗೆ?
ಯಾ ಏನು ಮಗು ಪಾಡು ಮಗು ರೆಡಿ ಆಗುತ್ತೆ, ನನ್ನ ಪಾಡಿಗೆ ನಾ ತಿಂಡಿ ಮಾಡ್ತೀನಿ.
ಏನ್ ಡ್ರೆಸ್ ಎಲ್ಲ ಹಾಕ್ಬಿಟ್ಟು ಸ್ನಾನ ಮಾಡ್ಸೋರ್ತಾರ, ನಾನೇ ಎಲ್ಲ ಮಾಡ್ಕೊಳೋದು.
ಹಾ ಹೌದು ಚಿನ್ನಿ, ತಲೆಗೂ ಅದು
ತಲೆ ಒಂದು ಯಾವ್ದು ಜಡೆ ಇವಾಗ ಹಾಕೋಬೇಕು.
ಎಷ್ಟನೇ ಕ್ಲಾಸಮ್ಮ ನೀನು? ಹಾಂ, ಸ್ನಾನ ಮಾಡಿಸ್ಬೇಕಾ?
ಟೆಂತ್ ಇಲ್ಲ, ನೋ, ಐರನ್ನು ನಾನೇ ಮಾಡ್ಕೋತೀನಿ
ಹಾಂ, ಆ ಬಾ ನುಡ್ದ್ಬಿಟ್ಲು, ಮಾಡ್ಬಿಡ್ತಾಳೆ ಇರ.
ಬೆಳಗ್ಗೆ ಎದ್ದೆ ಬೆಳಗ್ಗೆ ಎದ್ದೆ ಅವಳಿಗೆ ನಾನು ತಿಂಡಿ ರೆಡಿ
ಒಂದೊಂದ್ಸತಿ.
ಮೊನ್ನೆ ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಒಂಚೂರು ಟೀ ಶರ್ಟ್ ಸುಕ್ಕಾಗಿತ್ತಪ್ಪ, ಅದಕ್ಕೊಂಚೂರು ಹಂಗೆ ಆನ್ ಮಾಡ್ಕೊಂಡು ಆಫ್ ಮಾಡ್ಕೊಂಡು ಉಚ್ಕೊಂಡ್ಲು.
ಮಾಡ್ತೀನಿ.
ನೋಡು, ಅಷ್ಟು ವರ್ಷದಿಂದ ಐರನ್ ಮಾಡಿರೋ ನನ್ನನ್ನು ಬಿಟ್ಬಿಟ್ಲು. ಆ ಒಂದು ಟೀ ಶರ್ಟ್ ಐರನ್ ಮಾಡಿರೋದಕ್ಕೆ ನಾನು ಐರನ್ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದಾಳೆ.
ಆ ನಂಗೆ ಬರುತ್ತೆ, ನಾನೇ ಮಾಡ್ಕೋತೀನಿ.
ಏನ್ ಮಾಡೋಕ್ಕಾಗತ್ತೆ ಚಿನ್ನಿ, ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಳ್ಬೇಕಾಯ್ತು. ಇಂಥವ್ರನ್ನು ಏನು ಇಂಥವ್ರನ್ನ ನಂಬ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ. ಊಟ ಊಟ ಹಾಕ್ತೀಯ ಅಲ್ವಾ, ನಾವೇ ಹಾಕೊಂಡು ತಿನ್ನೋದಾದ್ರು.
ನೀನೇ ಹಾಕೊಂತೀನಿ ಇಷ್ಟು ಮಾತಾಡಿದ ಮೇಲೆ,
ಮನೆ ಟೈಮ್ ಆಯ್ತು, ನಡಿ ಮನೆ.
ಇಷ್ಟೆಲ್ಲ ಮಾತಾಡಿದ್ಮೇಲೆ ನೀನೇ ಹಾಕೋತೀನಿ.
ಹ್ಮ್.
ಸುಡಲ್ಲ.
ಮನೆ ಇದು ಇಟ್ಕೋಬೇಡ ಮನೆ, ಕಟ್ಟಾಗ್ಬಿಡುತ್ತೆ.
ಏನಾಗಲ್ಲ, ಗಟ್ಟಿ ಇದೆ ಕಣೆ, ಇಲ್ಲಿ ನೋಡು ಗಟ್ಟಿ ಇದೆ.
ನಾ ಇದು ಬಿಚ್ತೀನಿ.
ಹಾಕೊಳ್ಳ ಸಾರು, ಒಡೆದೋಗಿರೋ ಕೈಮಾ ಸಾರು.
ಸಖತ್ತಾಗಿದೆ ಹೋಗು. ನಿಂಗೆ ಅವೆಲ್ಲ ಟೇಸ್ಟ್ ಆಯಿತು. ಈ ಕೈ ಮುಕ್ಕೆ ಚಪಾತಿ ಇದ್ಬಿಟ್ಟಿದ್ರೆ
ಇದ್ದು ಇದ್ಬಿಟ್ಟಿದ್ರೆ ಇದ್ಬಿಟ್ಟಿದ್ರೆ ಅಂತ ಹೇಳೋದ್ಕಿಂತ ಹಿಟ್ಟು ಕಲಸಿಟ್ಟಿದ್ರೆ ನಾನು ಚಪಾತಿ ಲಟ್ಟಿಸ್ತಿರ್ಲಿಲ್ವ ಎದ್ಬಿಟ್ಟು. ಹ್ಞೂ
ನೋಡಿ ಇನ್ನೂ ಮಾಡ್ಬೇಕಾ ಹೇಳು.
ಮಾಡಬೇಕು ಇನ್ನು.
ಹ್ಞೂ
ಹಣ್ಣೆಲ್ಲ ಕಮ್ಮಿ ಆಯಿತು, ಇನ್ನು ಹಣ್ಣೆಲ್ಲ ಕಟ್ ಮಾಡಿಕೊಡ್ಬೇಕು ನಮಗೆ ಜ್ಯೂಸು.
ಕಮ್ಮಿ ಆಯ್ತು.
ಹ್ಞೂ ಬೇಗ ಹಾಕೊಟ್ಟು ಟೈಮ್ ಆಯ್ತು.
ನಂಗೆ ಐಸ್ ಕ್ರೀಮ್ ತಿನ್ನಂಗ ಆಗ್ತದ.
ಅಯ್ಯಮ್ಮ ನಿಂಗೆ ಎಲ್ಲ ತಿನ್ನಂಗಾಗುತ್ತಮ್ಮ, ಫಸ್ಟ್ ಊಟ ತಿನ್ನು.
ಅರೆ ಚಳಿ.
ಏರ್ ಪಾಸ್ ಆಗೋದಲ್ಲ ರೀ, ಅದು ಏರ್ ಎಳ್ಕೊಳ್ಳೋದು. ಅಲ್ಲಿ ಎಳ್ಕೊಂಡ್ರೆ ಆಗತ್ತೆ, ಒಳಗೆ ಎಳ್ಕೊಂಡ್ರೆ ಆಗತ್ತೆ, ಏನಾಗಲ್ಲ ಓಡಿಸಿ. ಹ್ಞೂ ನಡೀತೈತ ಡ್ಯೂಟಿ? ಹೌದಾ? ಹಾಂ, ಇಲ್ಲ ನನಗೂ ಯಾಕೋ ಸಿಕ್ಕಾಪಟ್ಟೆ ತಲೆ ನೋವ್ತದೆ, ಒನ್ ಅವರ್ ನಿದ್ದೆ ಮಾಡಿ ಬರೋಣ ಅಂತ. ಹ್ಞೂ ಬಂದು ಮಾಡ್ತೀನಿ ರೀ. ಮೋಡಿ ಮಾಡಿದ್ರೆ ಹೋಗಿ. ಹ್ಞೂ ಹೌದು, ಹ್ಞೂ ಬಂದು ಮಾಡ್ತೀನಿ ಬಿಡಿ. ಹ್ಞೂ
ಮನೇಲಿ ಇರೋಕ್ಕೆ ಬಿಡಲ್ಲಲ್ಲ ನೆಮ್ಮದಿಯಾಗಿ.
ಏನು
ಎಲ್ಲರಿಗೂ ಸೊಲ್ಯೂಷನ್ ಕೊಡೋಕ್ಕೆ ನೀನೇನು ಸೊಲ್ಯೂಷನ್ ಮಾಸ್ಟ್ರಾ, ಅಡ್ವೈಸರಾ, ಮೆಕ್ಯಾನಿಕ್ಕಾ?
ಸೊಲ್ಯೂಷನ್ ಅಲ್ಲ, ಸೊಲ್
ಮೆಕ್ಯಾನಿಕ್ ಥರ ಆದರೆ ಮೆಕ್ಯಾನಿಕ್ ಅಲ್ಲ, ಅಡ್ವೈಸರ್ ಥರ ಆದರೆ ಅಡ್ವೈಸರ್ ಅಲ್ಲ.
ಏರ್ ಫಿಲ್ಟರ್ ಕಿತ್ಕೊಬಿಟ್ಟೈತೆ ಅಂತ.
ಮತ್ತಿನ್ಯಾವ ಥರ ಚಿನ್ನಿ ಹೇಳು ಇನ್ನೇನೇನು?
ಹೌದು.
ಯಾವುದ್ರಲ್ಲೂ ಪರ್ಫೆಕ್ಟ್ ಇಲ್ವಲ್ಲ, ಎಲ್ಲ ಅರ್ಧ ಬರ್ಧ ಮಾಡ್ತೀಯಲ್ಲ ಏನು? ಹಾಂ, hello mister Murali, ಅವ್ರು ನೀನೇ ನೀನೇನು ಅವ್ರಿಗೆಲ್ಲ ಸೊಲ್ಯೂಷನ್ ಮಾಸ್ಟ್ರಾ?
What is your problem? Problem ಸೊಲ್ಯೂಷನ್ ಅಲ್ಲ, ಅವ್ರಿಗೆ ಗೊತ್ತಿಲ್ಲ ಕಣೆ.
ಹ್ಞೂ
ಗೊತ್ತಿದ್ರೆ ಹೇಳು.
ಹ್ಞೂ ಹ್ಞೂ ನಿನಗೆಲ್ಲ ಗೊತ್ತು, ನಿನ್ನ ಗಾಡಿಗಳೇ ಅಲ್ಲಿ ಮೂಲೆಯಲ್ಲಿ ಕೂತಿದ್ದಾವೆ, ನೆಟ್ಟಗೆ ರಿಪೇರಿ ಆಗದೆ.
ಗಾಡಿ ಬಗ್ಗೆ ಗೊತ್ತಿಲ್ಲ. ನನ್ಗೆ ಗೊತ್ತಿರೋದು ನಾನು ಮಾಡಿಸ್ತೀನಿ ಕಣೆ.
ಅಯ್ಯೋ ಅಯ್ಯೋ, ಹೋಗು ಬಿಟ್ಟಿಯಾಗಿ ಮಾಡಿಕೊಟ್ಪ.
ಬಿಟ್ಟೆ ನಾನು ಬಿಟ್ಟೆ, ಏನಂತ ಮಾತಾಡ್ತೀಯ?
ಅಯ್ಯ ಅಯ್ಯ ಅಯ್ಯೋ, ಎಲ್ಲ ಗೊತ್ತೈತೆ, ಸುಮ್ಮನಿರಪ್ಪ.
ಇವಾಗ ನಿನಗೂ ಬಿಟ್ಟೆಗೆ ಮಾಡತ್ತೀನಿ, ತಿಂತೀಯಾ?
ಪಾರ್ಕ್ ಹತ್ರ ಹೋಗ್ಬಿಟ್ಟು ಗಾಡಿ ಎತ್ಬಿಟ್ಟು ಅದ್ರೊಳಗಡೆ ಕೂತಿರ್ತೀಯ ಅಂತ ನಂಗೆ ಗೊತ್ತು, ಸುಮ್ಕೆ ಕೂರಪ್ಪ.
ಯಾರು ನಾನು?
ನೀನೇ, ಬೇರೆ ಯಾರೂ ಅಲ್ಲ.
ಒಂದು ಕಷ್ಟದ ಜೀವನು ಅವಯ್ಯ,
ಯಾರು? ನೀನಲ್ಲ, ಸುಖಜೀವಿ.
ನಾನು ಕಷ್ಟದ ಜೀವನ. ನೀರು ಬರ್ತೈತೆ.
ಆಫ್ ಮಾಡು.